ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮಗೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಕಣ್ಣೀರು ಹಾಕಬೇಡಿ. ಕೆಲವೊಂದು ಕೆಲಸ ಕಾರ್ಯಗಳು ನಡೆಯಲ್ಲ, ಆಗೋದೇ ಇಲ್ಲ ಅನ್ನೋ ಆಲೋಚನೆಗೆ, ಡಿಸಿಷನ್ಗೆ ಬರಬೇಡಿ. ಪ್ರತಿಯೊಂದು ಕೆಲಸ ಕಾರ್ಯಗಳು ನಡೆಯುತ್ತೆ. ನಮಗೆ ಏನು ಒಳ್ಳೆಯದಾಗಬೇಕು ಅದು ಹಾಗೇ ಆಗುತ್ತೆ. ನಂಬಿಕೆ ಇರಲಿ, ಪ್ರಾರ್ಥನೆಯನ್ನು ಮಾಡಿ. ಏನೇ ಒಂದು ನೋವು ಕಷ್ಟ ಇದ್ರೂ ನಾನು ಮೊದಲೇ ಹೇಳಿದ ಹಾಗೆ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ಹೊಸದಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನಾನು ಟ್ಯಾರಟ್ ರೀಡಿಂಗ್ ಮಾಡ್ತೇನೆ, ಹಾಗೆಯೇ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡ್ತೇನೆ, ಮತ್ತು ಕೆಲವೊಂದು ಮಂತ್ರಗಳನ್ನು ಹೇಳ್ತೇನೆ. ಹಾಗೆಯೇ ನಿಮಗೋಸ್ಕರ ಮಂತ್ರಗಳನ್ನು ಜಪ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ಕೂಡ ಹೇಳ್ಕೊಡ್ತೇನೆ. ಸೊ ಅದೆಲ್ಲ ನಿಮಗೆ ಸಿಗುತ್ತೆ, ಮಿಸ್ ಆಗಲ್ಲ. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಮುಂಚೆ ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿಂಟು, ಆದರೆ ಇವಾಗ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದರೆ, ನಿಮ್ಮನ್ನು ನೋಡಿದರೆ ಆಗಲ್ಲ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಇಲ್ಲ ನೀವು ಹೇಳಿದ ಮಾತು ಕೇಳಲ್ಲ, ಸೊ ಬ್ರೇಕಪ್ ಆಗಿದೆ, ನಿಮ್ಮ ಕಾಲ್ ಎತ್ತಲ್ಲ, ನೀವು 10 ಕಾಲ್ ಮಾಡಿದ್ರೂ ಒಂದು ಕಾಲ್ ಎತ್ತಿ ಜಸ್ಟ್ ಮಾತನಾಡ್ತಾರೆ, ಅದು ಕೂಡ ಅಫಿಷಿಯಲ್ ಆಗಿ ಮಾತನಾಡ್ತಾರೆ, ತುಂಬ ಪ್ರೀತಿಯಾಗಿ ಮಾತನಾಡಲ್ಲ, ಅಥವಾ ನಿಮ್ಮ ಕಾಲ್ ತೆಗಿಯಲ್ಲ, ಬ್ಲಾಕ್ ಮಾಡಿಲ್ಲ. ಕೆಲವರು ಬ್ಲಾಕ್ ಮಾಡಿರ್ತಾರೆ, ಕೆಲವರು ನಿಮಗೆ ಮುಖ ನೋಡಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಬಹುದು, ಅಥವಾ ನಿಮ್ಮನ್ನು ಮೀಟ್ ಮಾಡದೇ ಇರ್ಬೋದು, ನಿಮ್ಮಿಂದ ದೂರ ಆಗಿರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು, ಅವ್ರು ಚೇಂಜ್ ಆಗ್ತಾ ಇದ್ದಾರಾ, ಆಲ್ರೆಡಿ ಚೇಂಜ್ ಆಗಿದ್ದಾರಾ ನಿಮ್ಮ ವಿಷಯದಲ್ಲಿ ಅಂತ. ಸೊ ಇದು ಎನರ್ಜಿ ಲೆವೆಲ್ ಬಂದುಬಿಟ್ಟು ಪ್ರತಿ ದಿನವೂ ಚೇಂಜ್ ಆಗ್ತಾ ಇರುತ್ತೆ, ಪ್ರತಿ ಸೆಕೆಂಡ್ ಚೇಂಜ್ ಆಗ್ತಾ ಇರುತ್ತೆ. ಒಬ್ಬ ವ್ಯಕ್ತಿ ಒಂದೇ ಥರ ಇರಬೇಕು ಅಂತ ಇಲ್ಲ. ಸೊ ಪಾಸ್ಟಲ್ಲಿ ಅವರು ಆ ಥರ ಇದ್ದರು, ಇವಾಗ ಪ್ರೆಸೆಂಟಲ್ಲಿ ಅವರು ಚೇಂಜ್ ಆಗಬಾರ್ದು ಅಂತ ಏನೂ ಇಲ್ಲ. ಸೊ ಹೋಪ್ ಫಾರ್ ಗುಡ್ಡು. ನಿಮ್ಮ ಇಷ್ಟ ದೇವರನ್ನು, ಗುರುಗಳನ್ನು ಪ್ರಾರ್ಥನೆ ಮಾಡಿ. ಹಾಗೆಯೇ ನಿಮ್ಮ ಮನಸ್ಸಿನಲ್ಲಿರುವಂಥ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಆ ವ್ಯಕ್ತಿಯ ಹೆಸರನ್ನು 9 ಸಲ ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮಗೆ ಪ್ರಾರ್ಥನೆ ಮಾಡೋದ್ರಿಂದ ಇಲ್ಲಿ ಒಂದು ಎನರ್ಜಿ ಲೆವೆಲ್ ಸಿಗುತ್ತೆ. ನಾನು ನಿಮಗೆ ಏನು ಹೇಳ್ತೇನೆ, ಸೊ ಅದು ನಿಮಗೆ ಯಾವ್ದು ಅನ್ವಯ ಆಗುತ್ತೆ, ಇದು ಜನರಲ್ ಆಗಿರುತ್ತೆ, ಹಾಗಾಗಿ ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅದು ನಿಮಗೆ ಗೊತ್ತಾಗುತ್ತೆ. ಸೊ ಹೌದು, ಇದು ನನಗೇನೆ ಹೇಳ್ತಾ ಇರೋದಂತ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಅಂತಂತ ನೋಡುವ. ಇಲ್ಲಿ ಕೆಲವರು ಸೋಲ್ಮೇಟ್ ಕನೆಕ್ಷನಲ್ಲಿದ್ದೀರಾ, ಮತ್ತು ಕೆಲವರು ಟ್ವಿನ್ ಫ್ಲೇಮ್ ಕನೆಕ್ಷನಲ್ಲಿದ್ದೀರಾ.
ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾಯಿದ್ರು, ಈಗಲೂ ಮಾಡ್ತಾರೆ. ಇಲ್ಲಿ ನೀವು ದೂರ ಆಗಿರ್ಬೋದು ಅಥವಾ ಕೆಲವರೆಲ್ಲ ಸಪ್ರೇಷನಲ್ಲಿ ಇರ್ಬೋದು. ಆದರೆ ಅವರ ತಪ್ಪು ಏನಂತ ಅವರಿಗೆ ಅರ್ಥ ಆಗಿದೆ. ಮುಂಚೆ ಇದ್ದ ಥರ ನಾನು ಇರಬೇಕಿತ್ತು, ಎಲ್ಲ ಒಂದು ಕಡೆ ರಿಲೇಷನ್ಶಿಪ್ಪನ್ನು ನಾನು ಹಾಳು ಮಾಡಿಕೊಂಡೆ, ಸೊ ನನಗೆ ಒಂದು ಕ್ಷಮೆ ಕೊಡ್ತಾರೆ ಇವರು ಅಂತ ನಿಮ್ಮ ವ್ಯಕ್ತಿ ಅಂದ್ಕೊಳ್ತಾ ಇದ್ದಾರೆ. ಇಲ್ಲಿ ನಿಮ್ಮ ಜೊತೆ ಲೈಫಲ್ಲಿ ಬರಬೇಕು, ಈ ರಿಲೇಷನ್ಶಿಪ್ಪಲ್ಲಿ ನಾನೇನಾದರೂ ಮಾಡಬೇಕು. ಇಲ್ಲಿ ನೀವು ಕಮಿಟ್ಮೆಂಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ತುಂಬ ಟೈಮ್ನಿಂದ. ನಿಮ್ಮ ನೋವೇನು ಅಂತ ನಿಮಗೆ ಗೊತ್ತುಂಟು. ಸೊ ಅದನ್ನು ಯಾರ ಜೊತೆನೂ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಸೊ ಒಂದು ರೀತಿಯಲ್ಲಿ ನಿಮಗೆ ಏನಾಗ್ತಾ ಉಂಟು ಲೈಫಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿಮ್ಮವರು ರಿಟರ್ನ್ ಬರ್ತಾರಾ ಇಲ್ವಾ, ಈಗಲೂ ನಿಮಗೆ ಬಿಲೀವ್ ಇಲ್ಲ. ಸೊ ಅವ್ರು ಬರ್ತಾರಾ, ಬಂದರೆ ಕಮಿಟ್ಮೆಂಟ್ ಕೊಡ್ತಾರಾ ಅಂತ. ಸೊ ಖಂಡಿತವಾಗಿಯೂ ಕಮಿಟ್ಮೆಂಟ್ ಅಂತೂ ಕೊಟ್ಟೇ ಕೊಡ್ತಾರೆ. ಈ ರಿಲೇಷನ್ಶಿಪ್ಗೆ ಒಂದು ಜಸ್ಟಿಸ್ ಅನ್ನೋದು ಸಿಗುತ್ತೆ. ಅವ್ರು ನಿಮ್ಮ ಕಾಲ್ ಮೆಸೇಜಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಒಂದು ವೇಳೆ ನೀವು ಕಾಲ್ ಮೆಸೇಜಸ್ ಮಾಡೋದನ್ನು ಸ್ಟಾಪ್ ಮಾಡಿದರೆ ಮಾಡಿ, ಬ್ಲಾಕ್ ಆಗಿದ್ದರೆ ಅನ್ಬ್ಲಾಕ್ ಮಾಡಿರ್ತಾರೆ, ಮಾಡ್ತಾರೆ, ಮಾಡಿಲ್ಲ ಅಂದ್ರೂ. ಇಲ್ಲಿ ಅಂದರೆ ಇಲ್ಲಿ ತುಂಬ ಚೇಂಜ್ ಆಗ್ತಾ ಇದ್ದಾರೆ ಅವರು. ಆಲ್ರೆಡಿ ಕೆಲವೊಂದು ವಿಷಯದಲ್ಲಿ ಚೇಂಜ್ ಆಗಿದ್ದಾರೆ. ನೀವಿರುವಾಗ ನಿಮ್ಮ ವ್ಯಾಲ್ಯೂ ಏನಂತ ಗೊತ್ತಾಗಿಲ್ಲ ಅವರಿಗೆ. ತುಂಬ ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ. ಕೆಲವೊಂದು ಸಲ ನೀವೇ ಅಂದ್ಕೊಳ್ತೀರ, ಎಷ್ಟು ನೋವು ಕೊಟ್ಟಿದ್ದಾರೆ ಈ ವ್ಯಕ್ತಿ, ನನಗೆ ಇವರು ಬೇಕಾ ಅಂತ. ಆದರೆ ಈ ರಿಲೇಷನ್ಶಿಪ್ಪನ್ನು ಅಷ್ಟು ಸುಲಭದಲ್ಲಿ ಬಿಡಲಿಕ್ಕೆ ಆಗಲ್ಲ ಅನ್ನೋದು ನಿಮಗೂ ಗೊತ್ತುಂಟು. ಸೊ ಮೂವ್ ಆನ್ ಏನೋ ಆಗಿದ್ದಾರೆ ಇವರು. ಸೊ ಆವಾಗ ಅವರಿಗೇನೋ ಅನಿಸ್ಲಿಲ್ಲ ಈ ರಿಲೇಷನ್ಶಿಪ್ ಬಗ್ಗೆ. ಸೊ ಅಷ್ಟು ಕ್ಲಾರಿಟಿನೇ ಇರಲಿಲ್ಲ. ಅಂದರೆ ನೀವೇ ಯಾಕೆ ಅತಿಯಾಗಿ ಪ್ರೀತಿ ಮಾಡ್ತಾಯಿದ್ರಿ, ಪ್ರೀತಿ ತೋರಿಸ್ತಾ ಇದ್ರಿ, ಎಲ್ಲ ಒಂದು ಕಡೆ ಎನರ್ಜಿ ಬ್ಯಾಲೆನ್ಸ್ ಅನ್ನೋದು ಆಗಿಲ್ಲ ಅನಿಸುತ್ತೆ ಇಲ್ಲಿ. ಅಂದರೆ ವಿಪರೀತ ನೀವೇ ತುಂಬ ಹಚ್ಕೊಂಡಿದ್ರಿ ಅವರನ್ನು. ನಿಮ್ಮ ಪ್ರೀತಿ ಎದುರು ಅವರು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರಾ, ನಿಮ್ಮಷ್ಟು ಹಚ್ಕೊಂಡಿದ್ದಾರಾ ಅನ್ನೋದು ಕೂಡ ನಿಮಗೆ ಗೊತ್ತಾಗಿಲ್ಲ. ಸೊ ಇದು ಕೂಡ ಒಂದು ಮೇಜರಾಗಿ ರೀಸನ್ ಇರ್ಬೋದು. ಸೊ ನಿಮ್ಮನ್ನು ಇವಾಗ ತುಂಬ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮನ್ನಂತವರು ಬಿಟ್ಕೊಡಲ್ಲ, ಬಿಟ್ಕೊಡೋ ಮಾತಿಲ್ಲ. ಈಗ ನಿಮ್ಮನ್ನು ಕಳ್ಕೊಳ್ಳಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಮುಂಚೆ ಹೇಳಿರ್ಬೋದು, ಹೋದರೆ ಹೋಗು, ಬಿಟ್ಟು ಹೋಗು ಅಂತ ಹೇಳಿರ್ಬೋದು, ಬೇಡ ನೀನು ನನಗೆ ಅಂತ. ಆದರೆ ಇವಾಗ ಮನಸ್ಥಿತಿ ಇಲ್ಲ. ಮತ್ತು ಇಲ್ಲಿ ಲೈಫಲ್ಲಿ ಕೆಲವೊಂದು ಲೈಫ್ ಲೆಸನನ್ನು ಕಲಿಬೇಕಾಗುತ್ತೆ. ಸೊ ನಿಮ್ಮ ವ್ಯಕ್ತಿನೂ ಕಲಿಬೇಕಿತ್ತು, ನೀವು ಕಲಿಬೇಕಿತ್ತು ಈ ಲೈಫ್ ಜರ್ನಿಯಲ್ಲಿ. ಸೊ ಹಾಗಾಗಿ ಇಲ್ಲಿ ಒಂದು ನಿಮಗೆ ಲೈಫ್ ಜರ್ನಿಯಲ್ಲಿ ಕಾರ್ಮಿಕ್ ರಿಲೇಷನ್ ಇರ್ಬೋದು, ಅಥವಾ ಒಂದು ಕೆಲವೊಂದು ಟಾಕ್ಸಿಕ್ ಇವಾಗ ರಿಲೇಷನ್ಶಿಪ್ ಇರ್ಬೋದು. ಸೊ ಅದೆಲ್ಲ ಏನಕ್ಕೆ ಬರುತ್ತೆ ಅಂದರೆ ನಾವು ಒಂದು ಕೆಲವೊಂದು ಲೆಸನನ್ನು ಕಲಿಬೇಕಿರುತ್ತೆ. ಯಾವ ವ್ಯಕ್ತಿಯಿಂದ ಏನು ಪಾಠ ಕಲಿಬೇಕು ಜೀವನದಲ್ಲಿ ಅದನ್ನು ಕಲೀಲೇಬೇಕಿರುತ್ತೆ ನಾವು. ಅದನ್ನು ನಾವು ಸ್ಟಾಪ್ ಮಾಡಲಿಕ್ಕೆ ಆಗಲ್ಲ. ದೈವ ದೇವರ ಇಚ್ಛೆ ಏನಿರುತ್ತೆ, ಡಿವೈನದ್ದು ಇಚ್ಛೆ ಏನಿರುತ್ತೆ, ಸೊ ಅದು ಹಾಗೇ ಆಗುತ್ತೆ. ಇಲ್ಲಿ ನಾವು ತುಂಬ ನೋವನ್ನು ಅನುಭವಿಸಿರ್ತೇವೆ, ಕಣ್ಣೀರು ಹಾಕಿರ್ತೇವೆ, ಲೈಫೇ ಮುಗ್ದೋಯ್ತು ಅಂತ ಡಿಪ್ರೆಷನ್ಗೆ ಹೋಗಿರ್ತೇವೆ. ಆದ್ರೂ ನಾವು ಪುನಃ ಎದ್ದು ನಿಂತ್ಕೊಳ್ತೇವೆ. ಸೊ ಏನಂದರೆ ಮುಂಚೆನೇ ಇದೆಲ್ಲ ಒಂದು ಅರೇಂಜ್ಮೆಂಟ್ ಆಗಿರುತ್ತೆ ದೈವ ದೇವರದ್ದು. ಏನು ನಾವು ಇಲ್ಲಿ ಕಲಿಬೇಕು ಲೈಫ್ ಲೆಸನನ್ನು ಈ ರಿಲೇಷನ್ಶಿಪ್ಪಲ್ಲಿ, ಈ ಲೈಫ್ ಜರ್ನಿಯಲ್ಲಿ ಅನ್ನೋದು. ನೀವಂತಿಲ್ಲಿ ತುಂಬ ನೋವು ಅನುಭವಿಸಿದ್ದೀರಾ, ಕಣ್ಣೀರು ಹಾಕಿದ್ದೀರಾ. ಸೊ ಅದು ನಿಮಗೆ ಮಾತ್ರ ಗೊತ್ತು ಏನು ನೋವು ಅನುಭವಿಸಿದ್ದೀರಾ ಅಂತ. ಅದೇ ಥರ ಆ ವ್ಯಕ್ತಿ ಕೂಡ ನೋವು ಅನುಭವಿಸಿದ್ದಾರೆ, ಬಟ್ ನಿಮ್ಮಷ್ಟು ಇಲ್ಲ. ಆದರೆ ನಿಮ್ಮ ವ್ಯಾಲ್ಯೂ ಒಂದು ಅವರಿಗೆ ಗೊತ್ತಾಗಿದೆ ಅಲ್ಲ. ಸೊ ಚೇಂಜ್ ಆಗಿದೆ ಮನಸ್ಥಿತಿ. ಇಲ್ಲಿ ಕೆಲವರು ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಫ್ರೆಂಡ್ ಇರ್ಬೋದು, ಅಥವಾ ಅವ್ರು ಏನೇ ಒಂದು ಸಂಬಂಧ ಇರ್ಬೋದು, ಅವ್ರು ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ. ನೀವಂದರೆ ತುಂಬ ಇಷ್ಟ ಅವರಿಗೆ. ಲೈಫಲ್ಲಿ ಬೇರೆ ಯಾರು ಕೂಡ ಬರಬೇಕು ಅಂತ ಆ ವ್ಯಕ್ತಿ ಬಯಸಲ್ಲ, ನೀವೇ ಬರಬೇಕು, ನೀವೇ ಇರಬೇಕು ಅವ್ರ ಲೈಫಲ್ಲಿ ಅಂತ ಅಂದ್ಕೊಳ್ತಾರೆ. ಸೊ ಇದೆಲ್ಲ ಪಾಸಿಟಿವ್ ಸೈನ್. ನಿಮ್ಮ ಪ್ರೀತಿಯ ಜೀವನ ತುಂಬ ಬೇಗನೆ ಒಂದು ಸುಧಾರಣೆಯನ್ನು ಕಾಣುತ್ತೆ, ಒಂದು ಪಾಸಿಟಿವ್ ವೇಯಲ್ಲಿ. ಕಮಿಟ್ಮೆಂಟ್ ಕೂಡ ಕೊಡ್ತಾರೆ, ಅವರೇ ಬಂದು ಕೇಳ್ತಾರೆ. ಹಾಗಾಗಿ ನೀವು ಯಾವುದಕ್ಕೂ ಚಿಂತೆ ಮಾಡುವಂತಹ, ಕಣ್ಣೀರು ಹಾಕುವಂತಹ ಅವಶ್ಯಕತೆ ಇಲ್ಲ. ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ ಜಾಸ್ತಿ. ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೈಟ್ ಸಿಗುತ್ತೆ. ಸೊ ಈ ಬ್ರಾಸ್ಲೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಹಾಗೆಯೇ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ. ಈ ಒಂದು ಬ್ರಾಸ್ಲೈಟ್ ಹಾಕೋದ್ರಿಂದ ನಿಮ್ಮ ಪ್ರೀತಿಯನ್ನು ಅತಿ ಸುಲಭವಾಗಿ ಆಕರ್ಷಣೆ ಮಾಡ್ಕೊಳ್ಬಹುದು. ಸೊ ಪ್ರೀತಿಯಲ್ಲಿ ಅಟ್ರಾಕ್ಷನ್ ಅನ್ನೋದು ಇರಬೇಕಾಗುತ್ತೆ, ಆಕರ್ಷಣೆ ಅನ್ನೋದು. ಸೊ ಒಬ್ರಿಗೊಬ್ರು ಆಕರ್ಷಣೆ ಇದ್ದಾಗ ಮಾತ್ರ ತಾನೇ ಪ್ರೀತಿ ಆಗಲಿಕ್ಕೆ ಸಾಧ್ಯ. ನಮಗೆ ಯಾವುದಾದ್ರೂ ಒಂದು ವಸ್ತು ನಾವು ಹೋಗಿರ್ತೇವೆ ಶಾಪಿಗೆ, ನಮಗೆ ಅದು ಅಟ್ರಾಕ್ಷನ್ ಆದರೆ ಮಾತ್ರ ತಗೊಳ್ತೇವೆ. ಈವನ್ ಗೋಲ್ಡ್ ಇರ್ಬೋದು ನೋಡಿ, ನಮಗೆ ಆಕರ್ಷಣೆ ಆದರೆ ಮಾತ್ರ ತಗೊಳ್ತೇವೆ. ಹಾಗೆಯೇ ಪ್ರೀತಿಯಲ್ಲಿ ಆಕರ್ಷಣೆ ಇರಬೇಕು, ಅದು ಕಡಿಮೆ ಆಗಬಾರ್ದು. ಸೊ ಇದು ಆಕರ್ಷಣೆಯನ್ನು ಮಾಡುತ್ತೆ ನಿಮ್ಮವರನ್ನು ನಿಮ್ಮ ಕಡೆ ಸೆಳೆಯಲಿಕ್ಕೆ. ಸೊ ಇದು ಪಾಸಿಟಿವ್ ವೇ ಆಗಿದೆ ಒಂದು. ನಾನು ಹೇಳಿದವರಿಗೆ ತುಂಬ ಒಳ್ಳೆಯದಾಗಿದೆ. ಸೊ ಇದನ್ನೊಂದು ವೇರ್ ಮಾಡಿ ನೋಡಿ. ಸೊ ಕೆಲವರಿಗೆ ಬೇಗ ರಿಸಲ್ಟ್ ಬರುತ್ತೆ, ಒಂದು ಪಾಸಿಟಿವ್ ಸೈನ್ ವೈಬ್ರೇಷನ್ ಅನ್ನೋದು ಸಿಕ್ಕೇ ಸಿಗುತ್ತೆ ನಿಮ್ಮವರನ್ನು ಆಕರ್ಷಣೆ ಮಾಡಲಿಕ್ಕೆ. ಕೆಲವು ಸಲ ಸ್ವಲ್ಪ ಲೇಟ್ ಆಗ್ಬೋದು, 48 ಡೇಸ್ ಎಲ್ಲ.
ತುಂಬ ಅಡೆತಡೆಗಳಿರುವಾಗ ಸ್ವಲ್ಪ ಜಾಸ್ತಿ ಅಂದರೆ ಟೈಮ್ ತಗೊಳ್ತೆ, ಬಟ್ 100% ಇದನ್ನು ನೀವು ಹಾಕಿದ ತಕ್ಷಣದಿಂದ ಇದು ನಿಮ್ಮವರನ್ನು ನಿಮ್ಮ ಕಡೆ ಸೆಳೀಲಿಕ್ಕೆ ಇದು ವರ್ಕ್ ಮಾಡುತ್ತೆ. ಸೊ ಸರ್ಟಿಫೈಡ್ ಆಗಿರುವಂತಹ ಪ್ರಾಡಕ್ಟನ್ನೇ ನಾನೇನು ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ ಕ್ಲೈಂಟಿಗೆ, ಅದಾದರೆ ಪ್ರಾಡಕ್ಟದ್ದು ಲಿಂಕ್ ಹಾಕಿರ್ತೇನೆ, ಟ್ಯಾಗ್ ಮಾಡಿರ್ತೇನೆ, ನೋಡಿ ಹಾಕಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಕಷ್ಟ ಇರ್ಬೋದು, ನೋವು ಇರ್ಬೋದು, ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.